ಸ್ನೇಹಿತರೆ ನಮಸ್ಕಾರ, ಆ ಡಿ ಕೆ ರಮೇಶ್ ಮಾತಾಡ್ತಾ ಇರೋದು, ನಿಮ್ಮ ಮನೆ ಮಗ. ಆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದರೆ ನಾವು ಜ್ಞಾನವಂತರಾಗಬೇಕು. ಏನಾದ್ರು ವಿಷಯನ ತಿಳ್ಕೊಬೇಕಂದಾಗ ನಾವು ಲ ಕೊನೆ ತನಕ ನೋಡಬೇಕಾಗತ್ತೆ. ನೋಡಿದಾಗ ಮಾತ್ರ ನಮ್ಗೆ ಯಾವ್ದಾದ್ರು ವಿಷಯ ಸೊ ಅರ್ಥ ಆಗುತ್ತೆ. ಸೊ ನೆನ್ನೆ ದಿನ ಸೊ ಫಿಲಮ್ಗೆ ಹೋಗಿದ್ದೆ, ಲ್ಯಾಂಡ್ ಲಾರ್ಡ್. ತುಂಬ ಅದ್ಭುತವಾಗಿ ಈ ಒಂದು ಫಿಲಮನ್ನು ತೆಗೆದಿದ್ದಾರೆ. ಯಾರು ಈ ಡೈರೆಕ್ಷನ್ ಮಾಡಿದ್ದಾರೆ ಅಂದರೆ ಈ ಕಥೆನ ಬರೆದಿದ್ದಾರೆ, ಅವ್ರಿಗೆ ಸೊ ಕಂಗ್ರ್ಯಾಚುಲೇಷನ್ಸನ್ನು ಹೇಳ್ತೀನಿ. ದುನಿಯಾ ವಿಜಯ್ ಸರ್ಗೆ ಮತ್ತು ಪ್ರೊಡ್ಯೂಸರ್ಗೆ ಮತ್ತು ಪ್ರತಿಯೊಬ್ಬ ಆರ್ಟಿಸ್ಟ್ ಯಾರ್ಯಾರು ಮಾಡಿದ್ದಾರೆ ಕಲಾವಿದರು ಅವರೆಲ್ಲರಿಗೂ ಸುಧಾ ಥ್ಯಾಂಕ್ಸನ್ನು ಹೇಳ್ತೀನಿ. ಅಷ್ಟು ಅಚ್ಚುಕಟ್ಟಾಗಿ ಅದ್ಭುತವಾಗಿ ಈ ಕಥೆನ ಸೊ ಮಾಡಿದ್ದಾರೆ. ಸೊ ಇದು ನಮ್ಮ ಜೀವನದಲ್ಲಿ ಓಕೆ ಹಿಂದೆ ನಡೆದಿರುವಂಥದ್ದು, ಪ್ರೆಸೆಂಟ್ ನಡೀತಾ ಇರುವಂಥದ್ದು ಮತ್ತು ಮುಂದೆ ನಡೆಯುವಂಥದ್ದು ಸುಧಾ ಸೊ ಈ ಒಂದು ಸ್ಟೋರಿ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರು ಸುಧಾ ಈ ಒಂದು ಫಿಲಮನ್ನು ಸೊ ಮಿಸ್ ಮಾಡ್ದೇನೆ ಸೊ ನೋಡಬೇಕು. ಶೋಷಣೆ ಅನ್ನೋದು ಓಕೆ ಸೊ ವರ್ಷ ತಲೆ ತಲೆಮಾಂತರದಿಂದ ಸೊ ನಡ್ಕೊಂಡ್ ಬರ್ತಾ ಇದೆ. ಓಕೆ, ಈ ಶೋಷಣೆ ನಿಲ್ಲಬೇಕು ಅಂದರೆ ಸೊ ಪ್ರತಿಯೊಬ್ಬರು ಸುಧಾ ಓಕೆ ಮಾತಾಡಬೇಕು, ಧೈರ್ಯವನ್ನು ತೋರಿಸ್ಬೇಕು. ಆವಾಗ ಮಾತ್ರ ಸೊ ನಾವೇ ಈ ಸಮಾಜದಲ್ಲಿ ಬದುಕೋಕ್ಕಾಗುತ್ತೆ, ಉತ್ತಮವಾದ ಸಮಾಜವನ್ನು ಸೊ ನಿರ್ಮಾಣ ಮಾಡೋಕ್ಕಾಗುತ್ತೆ. ಮನುಷ್ಯನಿಗೆ ಏನಂದ್ರೆ ಆಸೆ ಮತ್ತೆ ದುರಾಶೆಗಳು ಜಾಸ್ತಿ ಆದಾಗ ಓಕೆ ಸೊ ಈ ಥರ ಎಲ್ಲ ಆಗೋಕ್ಕೆ ಸೊ ಸ್ಟಾರ್ಟ್ ಆಗುತ್ತೆ. ಓಕೆ, ಮನುಷ್ಯ ಮನುಷ್ಯನಾಗಿದ್ರೆ ಮಾನವೀಯತೆಯ ಗುಣಗಳನ್ನ ಅವನು ಅಳವಡಿಸ್ಕೊಂಡಿದ್ದಾಗ ಏನೂ ಆಗೋದಿಲ್ಲ. ಯಾವಾಗ ಅವನು ಓಕೆ ಆ ಮನುಷ್ಯತ್ವ ಅನ್ನೋದನ್ನ ಬಿಡ್ತಾನೆ, ಓಕೆ ನಾನು ನಂದು, ಓಕೆ ನಂದೇ ನಡಿಬೇಕು, ನನಗೇ ಇರಬೇಕು, ಎಲ್ಲರೂ ನಾನು ಹೇಳ್ದಂಗೆ ಕೇಳಬೇಕು ಅಂತ ಯಾವಾಗ ಅವನ ಮನಸ್ಸಲ್ಲಿ ಬರ್ತಾ ಹೋಗುತ್ತೆ, ಆವಾಗ ಮಾತ್ರ ಅವನು ಸೊ ಮೃಗ ಆಗಕ್ಕೆ ಸ್ಟಾರ್ಟ್ ಆಗ್ತಾನೆ. ಸೊ ಅದ್ಭುತವಾಗಿ ಓಕೆ ಈ ಒಂದು ಫಿಲಮ್ನ ಸೊ ಕಟ್ಕೊಟ್ಟಿದ್ದಾರೆ. ಬಹಳಷ್ಟು ಜನ ಓಕೆ ಇವತ್ತು ಪ್ರಾಣಗಳನ್ನ ಕೊಟ್ಟಿದ್ದಾರೆ, ಮಾನಗಳು ಹೋಗಿದೆ. ಓಕೆ, ನಿಜವಾಗ್ಲೂ ಇದು ಒಂದು ರೋಮಾಂಚನಕಾರಿಯಾದಂಥ ಸೊ ಅದ್ಭುತವಾದಂಥ ಫಿಲಮು. ಈ ಥರ ಫಿಲಮನ್ನು ಪ್ರತಿಯೊಬ್ಬರು ಸುಧಾ ಬಂದು ಥಿಯೇಟ್ರಿಗೆ ನೋಡಿ. ಓಕೆ, ಸೊ ಹಿಂದೆ ನಡೀತಿತ್ತು, ಈಗ ಏನು ಆ ಈ ಜಮೀನ್ದಾರಿಕೆ ಸೊ ಪದ್ಧತಿ ಇತ್ತು, ರಾಜರ ಪದ್ಧತಿ ಇತ್ತು, ಈಗ ರಾಜಕಾರಣಿಗಳ ಸೊ ಪದ್ಧತಿ. ಇವತ್ತು ನೋಡಿ ಯಾವುದೇ ರಾಜಕಾರಣಿಗಳನ್ನ ತೆಗೆದು ನೋಡಿ ಸೇಮ್ ಬದಲಾಗಿದೆ ಅಷ್ಟೇ, ಪದವಿಗಳು ಬದಲಾಗಿದೆ. ರಾಜ ಇದ್ರು, ಓಕೆ ರಾಜರೋಗಿ ಈಗ ಪ್ರಜಾಪ್ರಭು ಪ್ರಭುತ್ವ ಬಂದಿದೆ. ಆದ್ರೂ ಸುಧಾ ನಾವು ಎಲೆಕ್ಷನ್ ಮಾಡಿ ಯಾರನ್ನ ಕಳ್ಸ್ಕೊಡ್ತೀವಿ, ನಮ್ಮವರೇ ನಮಗೆ ಚೂರಿಯನ್ನ ಹಾಕ್ತಾರೆ ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ತಿಳಿಸ್ಕೊಡ್ತಾರೆ. ಇವತ್ತು ಯಾವುದೇ ಪೊಲಿಟಿಷಿಯನ್ಗೆ ಹೋಗಿ ಬಡವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಓಕೆ, ಎಷ್ಟು ಹೋರಾಟ ಮಾಡಿದ್ರು ಸುಧಾ ನ್ಯಾಯಗಳು ಸಿಗ್ತಾ ಇಲ್ಲ. ಸೌಜನ್ಯ ಪರವಾಗಿ ಓಕೆ ಹತ್ತು ಹನ್ನೆರಡು ಹದಿಮೂರು ವರ್ಷದಿಂದ ಸಹ ಹೋರಾಟ ಮಾಡ್ತಾ ಇದ್ದಾರೆ, ಇವತ್ತುವರೆಗೂ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ.
ಓಕೆ, ಇವತ್ತು ಎಷ್ಟೋ ಹಿಂದುಳಿದ ಉಳಿದ ವರ್ಗದವ್ರನ್ನ ಜಮೀನ್ ಜಮೀನುಗಳನ್ನ ತಿತ್ಕೊಂಡಿದ್ದಾರೆ. ಓಕೆ, ಸೊ ಬಂದ್ಬಿಟ್ಟು ಇವತ್ತು ಯಾರು ರಾಜಕಾರಣಿಗಳಿದ್ದಾರೆ, ಓಕೆ, ಯಾರು ರೌಡಿಸಮ್ ಮಾಡ್ತಾರೆ, ಓಕೆ ನಂದೇ ಸೈಟ್ ಅಪ್ ಅಂತ ಡೂಪ್ಲಿಕೇಟ್ ಅಪ್ ಕಾಪಿಯನ್ನು ಮಾಡಿಕೊಂಡು ಓಕೆ ಸ್ವಂತ ಸೈಟ್ಗಳನ್ನ ಸೊ ಮಾಡ್ಕೊಂಡಿದ್ದಾರೆ. ಓಕೆ, ಇವತ್ತು ಯಾವುದೇ ರಾಜಕಾರಣಿಗಳು ನೋಡಿ, ಓಕೆ ನೂರಾರು ಕೋಟಿ ನಾನು ನಿಮಗೆ ಉದ್ಧಾರ ಮಾಡ್ತೀನಿ, ನಾನು ಸಮಾಜಕ್ಕೆ ಏನೋ ಮಾಡ್ತೀನಿ, ನಿಮ್ಮನ್ನ ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗ್ತೀನಿ ಅಂತ ಓಕೆ ಬಂದಿದ್ದಾರೆ. ಅವರು ನೂರಾರು ಕೋಟಿ ದುಡ್ಡುಗಳನ್ನ ಸೊ ಮಾಡಿದ್ದಾರೆ. ಸೊ ಅಂದ್ರೆ ನಮ್ಮನ್ನ ಏನಂದ್ರೆ ವಿಕ್ಟಿಮ್ ಕಾರ್ಡ್ಗಳಾಗಿ ಸೊ ಮಾತ್ರ ಯೂಸ್ ಮಾಡ್ತಾರೆ ಅವರು. ಸೊ ದುಡ್ಡುಗಳನ್ನ ಸೊ ಮಾಡ್ತಾ ಇದ್ದಾರೆ. ಇದನ್ನ ನಾವು ಅರ್ಥ ಮಾಡ್ಕೊಬೇಕು. ಪ್ರತಿಯೊಬ್ಬರು ಸುಧಾ ಪ್ರಶ್ನೆ ಮಾಡೋ ಥರ ಆಗ್ಬೇಕು. ನೀವು ಯಾವಾಗ ಪ್ರಶ್ನೆ ಮಾಡೋ ಥರ ಆಗ್ತೀರಾ ಆವಾಗ ಮಾತ್ರ ನೀವು ಜೀವನದಲ್ಲಿ ಏನಾದ್ರು ಸೊ ಸಾಧನೆ ಮಾಡೋದಕ್ಕೆ ಆಗುತ್ತೆ. ಸೊ ಪ್ರಜಾಪ್ರಭುತ್ವ ಬರಬೇಕು. ಪ್ರಜಾಪ್ರಭುತ್ವ ಬರ್ಬೇಕಂದ್ರೆ ಓಕೆ ನಾಯಕರು ಅಂತ ನಾವು ಬಿಂಬಿಸ್ಬಾರ್ದು, ಓಕೆನಾ? ಅವರು ಯಾವಾಗ ಓಕೆ ನಮ್ಮ ಸೇವಕರಾಗ್ತಾರೆ ಆವಾಗ ಮಾತ್ರ ಸೊ ನಮ್ಮಂಥ ಸಾಮಾನ್ಯ ಜನರು ಓಕೆ ನೆಮ್ಮದಿಯಿಂದ ಬದುಕೋದಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಅವರು ಓಕೆ ರಾಜಪ್ರಭುತ್ವ ಓಕೆ ನಂದೇ ಎಲ್ಲ ಅಂತ ಇವತ್ತು ನೋಡಿ ಪೊಲಿಟಿಷನಲ್ಲಿ ಆಗಿರ್ಬೋದು, ಎಷ್ಟು ಜನಕ್ಕೆ ನ್ಯಾಯ ಸಿಗ್ತಾ ಇದೆ? ಸಿಗ್ತಾ ಇಲ್ಲ. ಇವತ್ತು ನಮ್ಮ ನಾಳಕ್ಕಂತ ಬರ್ತಿದ್ದರು, ಓಕೆ ಇವತ್ತು ಲೂಟಿಗಳು ಮಾಡ್ತಾ ಇದ್ದಾರೆ. ರಾಜಕೀಯ ಬರೋದೇನಂದ್ರೆ ಇವತ್ತು ಒಬ್ಬೊಬ್ಬ ರಾಜಕಾರಣಿಗಳು ತೆಗೆದು ನೋಡಿ ಅವ್ರ ಆಸ್ತಿಗಳನ್ನ ಬರೋಕ್ಕಿಂತ ಮುಂಚೆ ಹೇಗಿದ್ರು, ರಾಜಕಾರಣಿ ಬಂದ್ಮೇಲೆ ಎಷ್ಟು ಎಷ್ಟು ದುಡ್ಡು ಮಾಡಿದ್ದಾರೆ ಅಂತ. ಕೆಲವೇ ಬೆಳವಣಿಗೆ ಎಷ್ಟು ಜನ ಮಾತ್ರ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಮಾತ್ರ ಸಿಗ್ತಾರೆ. ಇನ್ನು ಮಿಕ್ತರೆಲ್ಲ ನೂರು ಕೋಟಿ, ಇನ್ನೂರು ಕೋಟಿ, ಐನೂರು ಕೋಟಿ, ಸಾವಿರ ಕೋಟಿ ಸೊ ದುಡ್ಡುಗಳನ್ನ ಸೊ ಮಾಡಿದ್ದಾರೆ. ಹಾಗಾಗಿ ಅವತ್ತಲೂ ಇದೆ, ಇವತ್ತಲೂ ಇದೆ. ಸೊ ನಾವೇನ್ ಮಾಡಬೇಕು? ಓಕೆ ನಾವು ಸೊ ಬದಲಾಗಬೇಕು, ಓಕೆನಾ? ಸೊ ನಮ್ಮನ್ನ ಯಾರು ಓಕೆ ಅವರು ಓಕೆ ಸೊ ಏನಂದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ಬರಬೇಕು, ಓಕೆನಾ? ಅವರು ನಮ್ಮ ಆಳ ಥರ ಆಗಬಾರ್ದು, ಓಕೆನಾ? ಅವರು ಕೆಲಸದಾರ ಆಗಬೇಕು. ಅಂದರೆ ನಾನೊಬ್ಬ ಕೂಲಿ ಕಾರ್ಮಿಕ, ಓಕೆ ನಾನು ಜನಗಳಿಗೆ ಏನು ಪ್ರಾಬ್ಲಮ್ಸ್ ಇದೆ ಅದನ್ನ ಸಾಲ್ವ್ ಮಾಡುವಂಥ ವ್ಯಕ್ತಿ ಅವ್ರಾಗಬೇಕು. ಎಲ್ಲರಿಗೂ ನಮಸ್ಕಾರ. ಸೊ ಡಿ ಕೆ ರಮೇಶ್ ಮಾತಾಡ್ತಾ ಇರೋದು. ಜನಗಳನ್ನ ಎಜುಕೇಟೆಡ್ ಮಾಡೋದಕ್ಕೋಸ್ಕರ ಜನರ ಧ್ವನಿ ಅಂತ ಓಕೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ನೋಡಿ, ಚೆನ್ನಾಗಿದೆ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ. ಯಾಕಂದರೆ ಈ ವಿಷಯಗಳನ್ನ ಎಲ್ಲರೂ ಸುಧಾ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಅಟ್ಲೀಸ್ಟ್ ನಾನು ಒಳ್ಳೊಳ್ಳೆ ಕಂಟೆಂಟನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಿದೆ ಅನಿಸಿದರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much.